ಜ್ಯೋತಿ ಬೆಳಗೋದ್ರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕಾಗಿ ಕೇಳ್ಕೊತಾ ಇದ್ದೇನೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ದಯವಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ಈ ಒಂದು Kanase ಘಟಕದ ವತಿಯಿಂದ ಈ ವೇದಿಕೆಯ ಎಲ್ಲ ಬಳಗದ ಮುಖಾಂತರ ತಮ್ಮಲ್ಲಿ ಕೇಳ್ಕೊತಾ ಇದ್ದೇವೆ. ಶ್ರೀ ವಸಂತ್ ಶೆಟ್ಟಿ ಅವರು, ಭೀಮಾಶಂಕರ್ ಪಾಟೀಲ್ ಅವರು, ಚಾಮರಾಜ್ ಸವಡಿ ಅವರು, ಚೇತನ್ ಜೀರಾರ್ ಅವರು, ಲೋಹಿತ್ ಸರ್, ವಿಜಯ್ ಕುಮಾರ್ ಕೌಲೂರ್ ಅವರು, ಬಿ ಎಚ್ ಬಲ್ಟಾ ಸರ್, ಲಕ್ಷ್ಮಣ್ ಸಿಂಗ್ ವಗರ್ನಾಳ್, ರವಿ ಡೊಳ್ಳಿನ್, ಖಾಜಾವಲಿ, ಸಾಬಣ್ಣ ಜಿಲ್ಲಾಧ್ಯಕ್ಷರು, ರಮೇಶ್ ಬದ್ನೂರ್ ಹಾಗೂ ಸರ್ವ ಸ್ಥಳೀಯ ಘಟಕದ ಎಲ್ಲ ಕಾರ್ಯಕರ್ತರ ಒಂದು ಸಹಕಾರದೊಂದಿಗೆ ಈ ಒಂದು ವೇದಿಕೆಯ ಜ್ಯೋತಿ ಬೆಳಗೋದ್ರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಗಿದೆ. ಜ್ಯೋತಿ ಬೆಳಗೋದ್ರ ಮೂಲಕ ಕಾರ್ಯಕ್ರಮವನ್ನ ಚಾಲನೆಗೊಳಿಸಿರ್ತಕ್ಕಂಥ ವೇದಿಕೆ ಮೇಲಿನ ಎಲ್ಲ ಗಣ್ಯಮಾನ್ಯರಿಗೆ ಈ ಒಂದು Kanase ಘಟಕ ಮತ್ತು ವೇದಿಕೆ ಮುಖಾಂತರ ತುಂಬ ಹೃದಯದ ಧನ್ಯವಾದಗಳನ್ನ ನಾವು ಅರ್ಪಿಸ್ತಾ ಇದ್ದೇವೆ. ದಯವಿಟ್ಟು ವಿದ್ಯಾರ್ಥಿಗಳು, ಅಲ್ಲಿ ವಿದ್ಯಾರ್ಥಿನಿಯರು ನಿಮ್ಮ ಸಹೋದರಿಯರು ಆಗಮಿಸಿದ್ದಾರೆ, ದಯವಿಟ್ಟು ಅವರಿಗೆ ಸ್ಥಳಾವಕಾಶವನ್ನು ಮಾಡಿಕೊಡ್ಬೇಕಾಗಿ ಅವರಲ್ಲಿ ಕೇಳ್ಕೊತಾ ಇದ್ದೇವೆ. ವಿದ್ಯಾರ್ಥಿಗಳು ಇಲ್ಲೇ ವೇದಿಕೆಯ ಪಕ್ಕದಲ್ಲೇ ಇದ್ದು ಒಂದೆರಡು ನಿಮಿಷದಲ್ಲಿ ಮತ್ತೆ ಚೇರ್ಗಳು ಬರ್ತವೆ. ಆ ಚೇರ್ಗಳು ಬಂದಂತ ಸಂದರ್ಭದಲ್ಲಿ ತಮಗೆ ಆಸನದ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗುತ್ತೆ. ಆ ಒಂದು ಕಾರಣದಿಂದಾಗಿ ನಿಮ್ಮ ಸಹೋದರಿಯರಿಗೆ ಆ ಒಂದು ಸ್ಥಳಾವಕಾಶವನ್ನು ಮಾಡಿಕೊಡ್ಬೇಕಾಗಿ ಕೇಳ್ಕೊತಾ ಇದ್ದೇನೆ. ನಾಗರಾಜ್ ಅವರು ಇದೀಗ ತಾನೇ ಆಗಮಿಸಿರ್ತಕ್ಕಂಥ ಶ್ರೀ ಎಸ್ ಎಸ್ ಪೋರೆ ಪ್ರಾಚಾರ್ಯರು, ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜ್ ತಾವರಗೇರಾ ಇವರು ಒಂದು ವೇದಿಕೆಗೆ ಆಗಮಿಸಿ ಮುಖ್ಯ ಅತಿಥಿಗಳ ಸ್ಥಾನವನ್ನು ಅಲಂಕರಿಸಬೇಕಾಗಿ ಅವರಲ್ಲಿ ಕೇಳ್ಕೊತಾ ಇದ್ದೇನೆ.